ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ premakavya serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಕಾವ್ಯ ಕೋಪ ಮಾಡಿಕೊಂಡು ನಾನು ಮನೆ ಬಿಟ್ಟು ಹೋಗ್ತೀನಿ ಅಂತ ಹೋಗ್ತಾ ಇರಬೇಕಾದ್ರೆ ಕಲ್ಯಾಣಿಗಂತೂ ತುಂಬಾ ಭಯ ಆಗ್ಬಿಡುತ್ತೆ. ಕಾವ್ಯ ನನ್ನ ಮಾತು ಕೇಳಮ್ಮ, ಸುಮ್ಮನೆ ಆತುರದಲ್ಲಿ ನಿರ್ಧಾರ ತಗೋಬೇಡ ಕಣೆ ಕಾವ್ಯ, ಮಾದೇವ ಮಾಡಿದ್ದು ತಪ್ಪು ಕಣೆ, ಅವನ ಬದಲಿ ನಾನು ಸಾರಿ ಕೇಳ್ತೀನಿ ಅಂತ ಪಾಪ ಕಲ್ಯಾಣಿ ಕೂಡ ಕಾವ್ಯ ಹಿಂದೆನೇ ಹೋಗ್ತಾ ಇರ್ತಾಳೆ. ಕಾವ್ಯ ಪ್ಲೀಸ್ ಕಾವ್ಯ ನಿಂತ್ಕೋ ಕಾವ್ಯ, ಆ ರೀತಿ ಮನೆ ಬಿಟ್ಟು ಹೋಗ್ಬೇಡ ಕಣೆ ಅಂತ ಹೇಳ್ತಾ ಇರಬೇಕಾದ್ರೆ ನಿಲ್ಲಿಸ್ತೀರಾ ಸಾಕು, ಎಲ್ಲದೂ ಕೂಡ ಇವತ್ತಿಗೆ ಮುಗ್ದೋಯ್ತು, ಯಾವುದೇ ಕಾರಣಕ್ಕೂ ನಾನು ನಿನ್ನ ಮಗನ ಜೊತೆ ಜೀವನ ಮಾಡೋದಿಲ್ಲ, ಈ ಮನೆಯಿಂದ ನನಗೆ ಇವತ್ತು ಮುಕ್ತಿ ಸಿಕ್ಕಿದೆ, ಇವತ್ತೇ ನಾನು ಹೋಗ್ತೀನಿ ಅಂತ ಕಾವ್ಯ ಹೋಗ್ತಾ ಇರ್ತಾಳೆ. ಈ ಕಡೆ ಕಲ್ಯಾಣಿ ಕೂಡ ಕಾವ್ಯ ಕೈನ ಹಿಡಿದ್ಬಿಟ್ಟು ತಡೀತಾ ಇರಬೇಕಾದ್ರೆ ಕಾವ್ಯ ಜೋರಾಗಿ ಕಲ್ಯಾಣಿನ ದೂಕ್ಬಿಡ್ತಾಳೆ. ನೋಡಿದರೆ ಕಲ್ಯಾಣಿ ಅಲ್ಲೇ ಹತ್ರದಲ್ಲಿರೋ ಚಿಕ್ಕ ಬಾವಿಯಲ್ಲಿ ಬಿದ್ದುಬಿಡ್ತಾರೆ. ಅದನ್ನು ನೋಡಿಬಿಟ್ಟು ಕಾವ್ಯಗಂತೂ ಫುಲ್ ಶಾಕ್ ಆಗಿಬಿಡುತ್ತೆ. ಅಯ್ಯೋ ಅತ್ತೆ, ಎಂಥ ಕೆಲಸ ಆಗ್ಬಿಡ್ತು, ಯಾರಾದರೂ ಬಂದು ಕಾಪಾಡಿ, ಯಾರಾದರೂ ಇದ್ದರೆ ಕಾಪಾಡಿ, ನಮ್ಮ ಅತ್ತೆ ನೀರಲ್ಲಿ ಬಿದ್ದಿದ್ದಾರೆ, ದಯವಿಟ್ಟು ಯಾರಾದರೂ ಬಂದು ಕಾಪಾಡಿ ಅಂತ ಹೇಳ್ಬಿಟ್ಟು ಕಾವ್ಯ ಜೋರಾಗಿ ಕೂಗ್ತಾ ಇರ್ತಾಳೆ. ನೋಡಿದರೆ ಹತ್ರದಲ್ಲಿ ಯಾರೂ ಕೂಡ ಇರೋದಿಲ್ಲ. ಏನು ಮಾಡಬೇಕು ಅಂತ ಗೊತ್ತಾಗ್ದೇನೆ ಕಾವ್ಯ ಕೂಡ ಬಾವಿಗೆ ಹಾರ್ಬಿಡ್ತಾಳೆ. ಹಾರ್ಬಿಟ್ಟು ಕಲ್ಯಾಣಿನ ಮೇಲ್ಗಡೆ ಕರ್ಕೊಂಡು ಬರ್ತಾಳೆ. ಅತ್ತೆ ಪ್ಲೀಸ್ ಅತ್ತೆ ಕಣ್ಬಿಡಿ ಅತ್ತೆ, ಏನಾಯಿತು, ಯಾಕೆ ಕಣ್ಬಿಡ್ತಾ ಇಲ್ಲ ನೀವು ಅಂತ ಕಾವ್ಯ ತುಂಬ ಗಾಬರಿಯಾಗಿ ಕೇಳ್ತಾ ಇರಬೇಕಾದ್ರೆ ಹಿಂದ್ಗಡೆ ತಲೆ ಇದ್ದ ರಕ್ತ ಬರ್ತಾ ಇರುತ್ತೆ. ಅದನ್ನು ನೋಡಿಬಿಟ್ಟು ಕಾವ್ಯಗಂತೂ ಫುಲ್ ಶಾಕ್ ಆಗಿಬಿಡುತ್ತೆ. ಅಯ್ಯೋ ದೇವ್ರೆ, ಎಂಥ ಕೆಲಸ ಮಾಡಿಬಿಟ್ಟೆ, ನಾನು ಮಾಡಿರೋ ತಪ್ಪು ನಿರ್ಧಾರದಿಂದ ಇವತ್ತು ಇಷ್ಟೆಲ್ಲ ಆಗೋಯ್ತಾ ಅಂತ ಹೇಳ್ಬಿಟ್ಟು ಕಾವ್ಯ ತುಂಬಾ ಅಳ್ತಾ ಇರ್ತಾಳೆ. ಕಾವ್ಯ ಕಲ್ಯಾಣಿನ ಹಾಸ್ಪಿಟಲ್ಗೆ ಕರ್ಕೊಂಡು ಬರ್ತಾಳೆ. ಬಂದಿದ ತಕ್ಷಣ ಡಾಕ್ಟರ್ ಕೂಡ ಇಲ್ಲಿ ಕಲ್ಯಾಣಿನ ಅಟೆಂಡ್ ಮಾಡಬೇಕು ಅಂತ ಒಳಗಡೆ ಹೋಗ್ತಾರೆ. ಅವಳಿಗೆ ತುಂಬಾ ಬ್ಲೀಡಿಂಗ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಪಾಪ ಕಲ್ಯಾಣಿಗೆ ಸ್ಟಿಚಸ್ ಎಲ್ಲ ಹಾಕ್ತಾ ಇರ್ತಾರೆ. ನೋಡಿ, ತಲೆಗೆ ಏಟಾಗಿರ್ಬೋದು, ಮೊದಲು MRI ಸ್ಕ್ಯಾನ್ನ ಮಾಡಬೇಕು, ಸ್ಕ್ಯಾನಿಗೆಲ್ಲ ರೆಡಿ ಮಾಡಿ ಅಂತ ಹೇಳ್ಬಿಟ್ಟು ಈ ಕಡೆ MRI ಸ್ಕ್ಯಾನ್ನ ಕಲ್ಯಾಣಿಗೆ ಮಾಡ್ತಾರೆ. ಕಾವ್ಯ ಕೂಡ ತುಂಬ ಗಾಬರಿಯಲ್ಲಿ ಓಡಾಡ್ತಾ ಇರ್ತಾಳೆ. ದೇವ್ರೆ ಏನಾಯಿತು ಏನು ಅಂತ ಗಾಬರಿಯಲ್ಲಿರಬೇಕಾದ್ರೆ ಅಲ್ಲಿಗೆ ಡಾಕ್ಟರ್ ಕೂಡ ಬರ್ತಾರೆ. ಬಂದಿದ ತಕ್ಷಣ ಡಾಕ್ಟರೇ ಹೇಗಿದ್ದಾರೆ ನಮ್ಮತ್ತೆ, ನಾನು ಅವ್ರನ್ನ ನೋಡಬೇಕು, ಅವ್ರಿಗೆ ಹುಷಾರಾಗಿದ್ದಾರೆ ತಾನೇ, ಅವ್ರಿಗೇನೂ ಆಗಿಲ್ಲ ತಾನೇ, ದಯವಿಟ್ಟು ಹೇಳಿ ಅಂದಿದ ತಕ್ಷಣ ಅವ್ರ ಕಂಡೀಷನ್ ಹೇಗಿದೆ ಅಂತ ಹೇಳೋಕ್ಕಾಗೋದಿಲ್ಲ, ಸ್ಟಿಚಸ್ ಎಲ್ಲ ಹಾಕಿದ್ದೀನಿ, ಬಟ್ MRI ರಿಪೋರ್ಟಲ್ಲಿ ಏನು ಬಂದಿದೆ ಅಂತ ಚೆಕ್ ಮಾಡಬೇಕು, ಬನ್ನಿ ಮೊದಲು MRI ರಿಪೋರ್ಟ್ನ ನೋಡೋಣ ಅಂತ ಹೇಳ್ಬಿಟ್ಟು ಡಾಕ್ಟರು ಕಾವ್ಯನ ಕರ್ಕೊಂಡು ಅಲ್ಲಿದ್ದ ಹೋಗ್ಬಿಡ್ತಾರೆ. ಅದೇ ಟೈಮ್ಗೆ ಈ ಕಡೆ ರಾಮ್ ಕೂಡ ಪ್ರೇಮನ ಚೆಕ್ ಮಾಡ್ತಾ ಇರಬೇಕಾದ್ರೆ ಅಲ್ಲಿಗೆ ಮಹೇಶ್ವರಿ ಕೂಡ ಬರ್ತಾಳೆ. ಬಂದಿದ ತಕ್ಷಣ ರಾಮ್ ಮಾಡೋದನ್ನ ನೋಡಿಬಿಟ್ಟು ತುಂಬಾ ಕೋಪ ಮಾಡ್ಕೊಳ್ತಾಳೆ. ಏ ರಾಮ್, ಏನೋ ಮಾಡ್ತಾ ಇದೆಯಾ, ಅಲ್ಲ ನಿನಗೆ ಸ್ವಲ್ಪನಾದರೂ ಬುದ್ಧಿ ಇಲ್ವಾ, ಹೋಗಿ ಹೋಗಿ ಇವಳಿಗೆ ಟ್ರೀಟ್ಮೆಂಟ್ನ ಕೊಡ್ತಾ ಇದೆಯಾ, ಇವಳು ನಿನ್ನ ಜೀವನನೇ ಸರ್ವನಾಶ ಮಾಡಿದ್ದಾಳೆ, ಅಂಥವಳ ಬಗ್ಗೆ ನಿನಗ್ಯಾಕೋ ಕಾಳಜಿ ಅಂತ ಕೇಳಿದಾಗ, ಅಯ್ಯೋ ಅಮ್ಮ ನೀನೇನು ತಲೆ ಕೆಡಿಸ್ಕೋಬೇಡ, ಇದು ನನ್ನ ವೃತ್ತಿ ಅಮ್ಮ, ಈ ಜಾಗದಲ್ಲಿ ಯಾರೇ ಇದ್ರೂ ನಾನು ಈ ಕೆಲಸನ ಮಾಡ್ತೀನಿ, ಅದಕ್ಕೆಲ್ಲ ಯಾಕೆ ಕೋಪ ಮಾಡ್ಕೊಳ್ತೀಯ ಅಂತ ಹೇಳಿದಾಗ, ಅಯ್ಯೋ ರಾಮ್ ಇಷ್ಟಕ್ಕೊಂದು ಒಳ್ಳೆಯವನ್ನ ಆಗಬೇಡ ಕಣೋ, ಇಷ್ಟಕ್ಕೊಂದು ಒಳ್ಳೆಯವನಾದ್ರೇ ಎಲ್ಲರೂ ನಿನ್ನ ತಿಂದು ಕೈ ಬಿಟ್ಬಿಡ್ತಾರೆ. ಮೊನ್ನೆ ಆ ಕಾವ್ಯ ನೀನು ಕಿಡ್ನಾಪರ್ ಅಂತ ಬಾಯಿಗೆ ಬಂದಾಗೆ ಮಾತಾಡಿದ್ಲು, ಆಗ ನಿಮ್ಮ ದೊಡ್ಡಮ್ಮ ಅದನ್ನು ಕೇಳಿಸ್ಕೊಂಡು ಹಾಗೆ ನಿಂತಿದ್ಲು.
ಅವಾಗ
ಎಲ್ಲರೂ ಕೂಡ ನಿನ್ನ ಒಳ್ಳೆತನನ ಬಳಸ್ಕೊಳ್ತಾ ಇದ್ದಾರೆ ಕಣೋ, ದಯವಿಟ್ಟು ಅರ್ಥ ಮಾಡ್ಕೊ ಅಂತ ಹೇಳಿದಾಗ, ಅಯ್ಯೋ ಅಮ್ಮ ಆ ದೊಡ್ಡಮ್ಮ ಈ ಪ್ರೇಮ ಹೇಳಿರೋದು ಸತ್ಯ ಅಂತ ತಿಳ್ಕೊಂಡು ನನ್ನ ಬಗ್ಗೆ ಯಾವ ರೀತಿ ಮಾಡ್ತಾ ಇದ್ದಾರೆ ಅಷ್ಟೇ, ಅವ್ರು ಯಾವತ್ತೂ ಕೂಡ ನನಗೆ ಕೆಟ್ಟದ್ದನ್ನು ಬಯಸೋಕ್ಕೆ ಸಾಧ್ಯನೇ ಇಲ್ಲ, ನನ್ನ ದೊಡ್ಡಮ್ಮ ನನಗೇನು ಅಂತ ತುಂಬ ಚೆನ್ನಾಗಿ ಗೊತ್ತು ಅಂತ ಹೇಳ್ಬಿಟ್ಟು ರಾಮ್ ಅಲ್ಲಿದ್ದ ಹೋಗ್ಬಿಡ್ತಾನೆ. ಅಯ್ಯೋ ದೇವ್ರೇ, ನನ್ನ ಮಗುಗೆ ಯಾವಾಗಪ್ಪ ಬುದ್ಧಿ ಕೊಡ್ತೀಯ, ಎಲ್ಲ ಆಗಿದ್ದು ಇವಳಿದ್ದಾನೆ ಥೂ ಅಂತ ಪ್ರೇಮಗೆ ಹೋಗ್ಬಿಟ್ಟು ಅಲ್ಲಿದ್ದ ಹೋಗ್ಬಿಡ್ತಾರೆ. ಅದೇ ಟೈಮ್ಗೆ ಡಾಕ್ಟರ್ ಕೂಡ ಇಲ್ಲಿ MRI ಸ್ಕ್ಯಾನ್ನ ಚೆಕ್ ಮಾಡಿಬಿಟ್ಟು ಅವ್ರ ಮನೆಯವ್ರು ಯಾರಾದರೂ ಇದ್ದಾರ, ಅಣ್ಣ ತಮ್ಮ ಗಂಡ ಮಕ್ಕಳು ಅಂತ ಹೇಳಿದ ತಕ್ಷಣ ಅವ್ರ ಸೊಸೆ ನಾನೇ ಸರಿ, ಏನೇ ಇದ್ರು ನನ್ನ ಹತ್ರ ಮಾತಾಡಿ ಅಂತ ಕಾವ್ಯ ಹೇಳ್ತಾಳೆ.
ಸರ್
ನೋಡಮ್ಮ ತಲೆಗೆ ತುಂಬ ಪೆಟ್ಟಾಗಿದೆ, ಅವ್ರಿಗೆ ಬ್ಲಡ್ ಸ್ಲಾಟ್ ಆಗಿದೆ ಅಂದಿದ ತಕ್ಷಣ ಕಾವ್ಯಗಂತೂ ಫುಲ್ ಶಾಕ್ ಆಗಿಬಿಡುತ್ತೆ. ಅವ್ರು ಇನ್ನೆಷ್ಟು ದಿನ ಬದುಕ್ತಾರೋ ಗೊತ್ತಿಲ್ಲ, ಅವ್ರನ್ನ ತುಂಬ ಹುಷಾರಾಗಿ ನೋಡ್ಕೋಬೇಕು, ಕಂಡೀಷನಲ್ಲಿ ಅವ್ರನ್ನ ತುಂಬ ಸೂಕ್ಷ್ಮವಾಗಿ ನೋಡ್ತಾ ಇರಬೇಕು.
ಈ
ಅವರು ಇನ್ನು ಹೆಚ್ಚು ಅಂದರೆ 3-4 ತಿಂಗಳು ಬದುಕ್ಬೋದು ಅಷ್ಟೇ. ಅಷ್ಟರಲ್ಲಿ ಅವ್ರ ಆಸೆ ಕನಸು ಏನಿದೆನೋ ಅದನ್ನು ತಿಳ್ಕೊಂಡು ಈಡೇರಿಸಿ ಅಂದಾಗ, ಅಯ್ಯೋ ಡಾಕ್ಟರ್ ಏನು ಹೇಳ್ತಾ ಇದ್ದೀರಾ ಡಾಕ್ಟರ್, ನಮ್ಮ ಅತ್ತೆಗೆ ಯಾವ ಟ್ರೀಟ್ಮೆಂಟ್ ಕೊಡಿಸಿದ್ರೆ ಸರಿ ಹೋಗ್ತಾರೆ, ಯಾವ ಟ್ರೀಟ್ಮೆಂಟ್ ಕೊಡಿಸ್ಬೇಕು, ಎಲ್ಲಿ ಕರ್ಕೊಂಡು ಹೋಗ್ಬೇಕು ಹೇಳಿ ಡಾಕ್ಟರ್ ಅಂತ ಹೇಳಿದಾಗ, ನೋಡಮ್ಮ ಈ ಕಂಡೀಷನಲ್ಲಿದ್ದಾಗ ಅವರಿಗೆ ಏನು ಮಾಡೋಕ್ಕಾಗೋದಿಲ್ಲ, ಅವ್ರಿಗೆ ಏಜ್ ಬೇರೆ ಆಗಿದೆ, ಸರ್ಜರಿ ಮಾಡಿದ್ರೂ ಕೂಡ ಅವ್ರಿಗೆ ತುಂಬಾ ಕಷ್ಟ ಆಗುತ್ತೆ, ಹಾಗಾಗಿ ಇರೋ ಅಷ್ಟು ದಿನ ಅವ್ರನ್ನ ಖುಷಿ ಖುಷಿಯಾಗಿ ನೋಡ್ಕೊಳ್ಳಿ ಅಂದಿದ ತಕ್ಷಣ ಕಾವ್ಯಗಂತೂ ಎಲ್ಲದು ಮುಗ್ದೋಯ್ತು, ಎಲ್ಲ ನನ್ನಿದ್ದೇನೆ ಆಗಿದ್ದು ಅನ್ನೋ ಫೀಲಿಂಗ್ ಬರೋಕ್ಕೆ ಶುರುವಾಗ್ಬಿಡುತ್ತೆ.
ಅವ್ರಿಗೆ
ಅದೇ ಟೈಮ್ಗೆ ಈ ಕಡೆ ರಾಮ್ ಕೂಡ ಪ್ರೇಮನ ಚೆಕ್ ಮಾಡ್ತಾ ಇರ್ತಾನೆ. ಆವಾಗ ಪ್ರೇಮಗೂ ಕೂಡ ಎಚ್ಚರ ಆಗುತ್ತೆ. ಪ್ರೇಮ ಇವಾಗ ಹೇಗಿದೆ, ಓಕೆನಾ ಅಂತ ಹೇಳಿದ ತಕ್ಷಣ ರಾಮ್ ನೀನು ನನ್ನ ಕೈ ಹಿಡ್ಕೊಂಡಿದ್ದ ತಕ್ಷಣ ಎಲ್ಲದೂ ಕೂಡ ಹುಷಾರಾಗಿದೆ ಕಣೋ ಅಂದಿದ ತಕ್ಷಣ ರಾಮ್ಗೆ ಕೋಪ ಬಂದು ಕೈನ ಬಿಟ್ಬಿಟ್ಟು ಅಲ್ಲಿದ್ದ ಹೋಗ್ಬಿಡ್ತಾನೆ. ಅಲ್ಲ ಇವನು ಯಾವಾಗ ನೋಡಿದ್ರು ಸಿಡುಕ್ ಮುತ್ತಿ ಸಿದ್ದಪ್ಪನ ಥರ ಇರ್ತಾನೆ, ಸ್ವಲ್ಪನೂ ಕೂಡ ನಗೋದಿಲ್ಲ, ನಾನಂದ್ರೆ ಅವನಿಗೆ ಅದೆಷ್ಟು ಕೋಪನೋ ಏನೋ ಅಂತ ಬೈತಾ ಇರಬೇಕಾದ್ರೆ ಅಲ್ಲಿಗೆ ರಾಣಿ ಕೂಡ ಬರ್ತಾಳೆ. ಬಂದಿದ ತಕ್ಷಣ ಪ್ರೇಮಕ್ಕ ನಿಜವಾಗ್ಲೂ ಕೂಡ ರಾಮ್ ಸರು ನಿನ್ನನ್ನು ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರು ಗೊತ್ತಾ, ಟೈಮ್ ಟೈಮಿಗೆ ಬಿಸಿನೀರು ತಣ್ಣೀರೆಲ್ಲ ತರಿಸ್ಕೊಂಡ್ಬಿಟ್ಟು ನಿನ್ನ ಪಕ್ಕದಲ್ಲೇ ಇದ್ದು ಎಷ್ಟು ಸಲ ಚೆಕ್ ಮಾಡಿದ್ದಾರೆ ಗೊತ್ತಾ, ರಾಮ್ ಸರ್ನ ನೋಡ್ತಾ ಇದ್ರೆ ಆದಷ್ಟು ಬೇಗ ಕೋಪನ ಎಲ್ಲ ಮರ್ತ್ಬಿಟ್ಟು ನಿನ್ನನ್ನು ಒಪ್ಕೊಳ್ತಾರೆ ಅನಿಸುತ್ತೆ.
ಅದು
ಅವ್ರು ಅವತ್ತು ದೇವಸ್ಥಾನದಲ್ಲಿ ಮಾತಾಡಿದ್ದು ನೋಡಿದ್ರೆ ನಿನ್ನ ಹತ್ರ ಬರೋದೇ ಇಲ್ಲ ಅಂತ ಅಂದ್ಕೊಂಡಿದ್ದೆ, ಆದರೆ ನಿಜವಾಗ್ಲೂ ಕೂಡ ಅವ್ರ ಮನಸ್ಸಲ್ಲೂ ನೀನಿದೆಯಾ ಅಂತ ಹೇಳಿದ ತಕ್ಷಣ, ಅಯ್ಯೋ ರಾಣಿ ನಿನ್ನ ಬಾಯಿಗೆ ಸಕ್ಕರೆ ಬೆಲ್ಲ ಹಾಕ್ತೀನಿ ಕಣೆ, ಆದಷ್ಟು ಬೇಗ ನೀನು ಹೇಳೋದು ನಿಜ ಆಗಬೇಕು, ನನ್ನ ರಾಮು ನನಗೆ ಹತ್ರ ಆಗಬೇಕು ಅಂತ ಪ್ರೇಮನು ಕೂಡ ತುಂಬಾ ಖುಷಿ ಪಡ್ತಾ ಇರ್ತಾಳೆ.
ಅದೇ ಟೈಮ್ಗೆ ಡಾಕ್ಟರ್ ಕೂಡ ಇಲ್ಲಿ ನೋಡಿ ಪೇಷಂಟ್ನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅಲ್ಲಿದ್ದ ಹೋಗ್ಬಿಡ್ತಾರೆ.
ನೋಡಿ.
ಆವಾಗ ಕಾವ್ಯಗಂತೂ ಏನು ಮಾಡಬೇಕು ಅಂತಲೂ ಗೊತ್ತಾಗ್ದೇನೆ ಬರ್ತಾ ಇರಬೇಕಾದ್ರೆ ಪ್ರೇಮ ಕೂಡ ಎದ್ಬಿಟ್ಟು ಕಾವ್ಯ ಎಲ್ಲೇ ಇದೆಯಾ ಅಂತ ಮನೆ ತುಂಬ ಹುಡುಕ್ತಾ ಇರ್ತಾಳೆ. ಅತ್ತೆ ಅತ್ತೆ ಎಲ್ಲಿದ್ದೀರಾ ಅತ್ತೆ ಅಂತ ಹೇಳ್ಬಿಟ್ಟು ಕಲ್ಯಾಣಿನೂ ಕೂಡ ಹುಡುಕ್ತಾ ಇರ್ತಾಳೆ. ಅಲ್ಲ, ಈ ಕಾವ್ಯ ಎಲ್ಲೋದ್ಲು ಅಂತ ಹೇಳ್ಬಿಟ್ಟು ಕಾವ್ಯಗೆ ಕಾಲ್ ಮಾಡ್ತಾಳೆ. ಅಕ್ಕ ಅಂತ ಹೇಳ್ಬಿಟ್ಟು ಕಾವ್ಯ ಮಾತಾಡಿದ ತಕ್ಷಣ ಏನಾಯ್ತು ಕಾವ್ಯ, ಎಲ್ಲಿದ್ಯಾ ಅಂತ ಹೇಳ್ದಾಗ ಏನೂ ಇಲ್ಲ, ಹೊರಗಡೆ ಬಂದಿದ್ದೀನಿ ಅಂತ ಹೇಳ್ತಾಳೆ. ಹೊರಗಡೆ ನಾ ಅತ್ತೆಗೆ ಹೇಳ್ಬಿಟ್ಟು ಹೋಗಿದ್ಯಾ ತಾನೇ ಅಂತ ಕೇಳ್ತಾಳೆ. ಅಕ್ಕ ಇವಾಗ ಅವ್ರ ಜೊತೆಲೇ ಇದ್ದೀನಿ ಕಣೆ ಅಂತ ಹೇಳ್ದಾಗ ಏನೋ ಅತ್ತೆ ಜೊತೆಗೆ ಹೊರಗೆ ಹೋಗಿದ್ಯಾ, ಎಲ್ಲೇ ಹೋಗಿದ್ಯಾ ಅಂತ ಕೇಳ್ತಾಳೆ. ಅಕ್ಕ ನಾನು ಆಮೇಲೆ ನಿನಗೆ ಕಾಲ್ ಮಾಡಿ ಎಲ್ಲ ಹೇಳ್ತೀನಿ ಕಣೆ ಅಂದಾಗ ಈ ಕಾವ್ಯ ಏನಾಯಿತು ಹೇಳೆ ಅಂತ ಕೇಳ್ತಾಳೆ. ಅಕ್ಕ ಪ್ಲೀಸ್ ಅಕ್ಕ ನಾನು ಮತ್ತೆ ಕಾಲ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕಾಲ್ನ ಕಟ್ ಮಾಡ್ತಾಳೆ. ಆವಾಗ ಪ್ರೇಮ ಕೂಡ ಇಲ್ಲಿ ಹೋಗ್ಲಿ ಬಿಡು ಅಂತ ಹೇಳ್ಬಿಟ್ಟು ಕೆಲಸ ಮಾಡ್ತಾ ಇರಬೇಕಾದ್ರೆ, ಅಯ್ಯೋ ಪ್ರೇಮಕ್ಕ ಏನು ಮಾಡ್ತಾ ಇದ್ದೀರಾ, ಇವಾಗ ತಾನೇ ಹುಷಾರಾಗಿದ್ದೀರಾ, ಅಲ್ಲೇ ಮತ್ತೆ ಕೆಲಸ ಮಾಡ್ತಾ ಇದ್ದೀರಾ ತಾನೇ ಅಂದಾಗ, ಅಯ್ಯೋ ನನಗೇನೂ ಆಗಿಲ್ಲ ಬಿಡೆ ರಾಣಿ ಅಂತ ಹೇಳ್ತಾಳೆ. ಏನೇ ಹೇಳು ಪ್ರೇಮಕ್ಕ, ನಿಜವಾಗ್ಲೂ ರಾಮ್ ಸರ್ನ ಬಿಡಿಸಿದ್ನ ನೋಡಿದರೆ ನನಗಂತೂ ತುಂಬಾ ಖುಷಿ ಆಗುತ್ತೆ ಅಂತ ಹೇಳಿದಾಗ ಅವನು ನನ್ನ ರಾಮ್ ಕಣೆ, ನನ್ನ ರಾಮ್ಗೋಸ್ಕರ ಏನು ಬೇಕಿದ್ರೂ ಮಾಡ್ತೀನಿ, ನೋಡ್ತಾ ಇರು, ಇಷ್ಟು ದಿನ ಅವನಿಗೆ ಎಷ್ಟೆಲ್ಲ ಕಷ್ಟ ಕೊಟ್ಟಿದ್ದೀನಿ ಅಲ್ವಾ, ಇನ್ನು ಮುಂದೆ ಅವನಿಗೆ ಪರಿಹಾರ ಕೊಡಿಸೋದೇ ನನ್ನ ಗುರಿ ಅಂತ ಹೇಳ್ಬಿಟ್ಟು ಪ್ರೇಮ ತುಂಬಾ ಖುಷಿಯಾಗ್ಬಿಡ್ತಾಳೆ. ಅದೇ ಟೈಮ್ಗೆ ಈ ಕಡೆ ಕಾವ್ಯ ಕೂಡ ತುಂಬ ಬೇಜಾರು ಮಾಡಿಕೊಂಡು ಕಲ್ಯಾಣಿ ಹತ್ರ ಬರ್ತಾಳೆ. ಬಂದಿದ ತಕ್ಷಣ ಅತ್ತೆ ಅಂತ ಕರೆದಾಗ, ಕಾವ್ಯ ನಾವೆಲ್ಲಿದ್ದೀವಮ್ಮ, ಇಲ್ಲಿಗೆ ಯಾಕೆ ಬಂದಿದ್ದೀವಿ ಅಂದಾಗ, ಅತ್ತೆ ನಾವು ಹಾಸ್ಪಿಟಲಲ್ಲಿದ್ದೀವಿ, ನಿಮ್ಮ ಕೈನ ಬಿಡಿಸ್ಕೋಬೇಕು ಅಂತ ಸ್ವಲ್ಪ ಜೋರಾಗಿ ತಳ್ಳಿಬಿಟ್ಟೆ, ನೀವು ಹೋಗಿ ಬಾವಿಲಿ ಬಿದ್ದಿದ್ರಿ, ಯಾರೂ ಕೂಡ ಇರಲಿಲ್ಲ ಅತ್ತೆ, ನಾನೇ ನಿಮ್ಮನ್ನ ಕಾಪಾಡಿಕೊಂಡು ಹಾಸ್ಪಿಟಲ್ಗೆ ಕರ್ಕೊಂಡು ಬಂದೆ ಅಂತ ಹೇಳ್ಬಿಟ್ಟು ಅಳ್ತಾ ಇರಬೇಕಾದ್ರೆ, ಅಯ್ಯೋ ಕಾವ್ಯ ಯಾಕಮ್ಮ ಅಳ್ತಾ ಇದೀಯಾ, ಪರವಾಗಿಲ್ಲ ಬಿಡು, ಇವಾಗ ನಾನು ಹುಷಾರಾಗಿದ್ದೀನಿ ತಾನೆ, ಅಂಥ ತೊಂದರೆ ಏನಾಗಿಲ್ಲ ತಾನೆ ಅಂದಾಗ, ಆದರೂ ಅತ್ತೆ ನಾನು ಆ ರೀತಿ ಮಾಡಬಾರ್ದಿತ್ತು, ನನ್ನಿಂದನೇ ಇದೆಲ್ಲ ಆಗಿದ್ದು, ನಾನು ತುಂಬ ದುಡುಕ್ಬಿಟ್ಟೆ, ದಯವಿಟ್ಟು ನನ್ನನ್ನು ಕ್ಷಮಿಸಿ ಅಂತ ಹೇಳಿದಾಗ, ಕಾವ್ಯ ನೀನೇನಾದರೂ ಬೇಕು ಅಂತ ಮಾಡಿದ್ಯಾ, ಇಲ್ಲ ತಾನೇ, ಬಿಟ್ಟಾಕು, ಅಳಬೇಡ ಅಂತ ಹೇಳ್ತಾಳೆ. ಹೌದು ರಾಮ್ ಮತ್ತು ಮಾದೇವಗೆ ಈ ವಿಚಾರನ ಹೇಳಿದ್ಯಾ ಅಂತ ಕೇಳಿದಾಗ, ಇಲ್ಲ ಅತ್ತೆ ಅಂತ ಹೇಳ್ತಾಳೆ. ಒಳ್ಳೆ ಕೆಲಸನೇ ಮಾಡಿದ್ಯಾ ಬಿಡು, ಅವ್ರಿಗೆ ಗೊತ್ತಾದರೆ ತುಂಬಾ ಬೇಜಾರಾಗ್ತಾರೆ, ಆದರೆ ಕಾವ್ಯ ನನಗೆ ಮಾತು ಕೊಡ್ತೀಯ ತಾನೆ, ನನ್ನನ್ನು ಬಿಟ್ಟು ನೀನು ಎಲ್ಲೂ ಹೋಗೋದಿಲ್ಲ ತಾನೆ, ನೀನು ಈ ಅತ್ತೆ ಜೊತೆಗೆ ಇರ್ತೀಯ ತಾನೆ, ನೀನು ಮಹಾದೇವನ ಜೊತೆ ಖುಷಿ ಖುಷಿಯಾಗಿ ಸಂಸಾರ ಮಾಡ್ತೀಯ ತಾನೆ, ಹೇಳೆ ಕಾವ್ಯ ಅಂತ ಕೇಳಿದ ತಕ್ಷಣ ಹೌದು ಅತ್ತೆ ಅಂತ ಹೇಳ್ಬಿಡ್ತಾಳೆ. ಕಾವ್ಯ ನನಗೆ ಮಾತು ಕೊಡ್ತೀಯ, ಯಾವತ್ತೂ ನನ್ನನ್ನು ಬಿಟ್ಟು ಹೋಗೋದಿಲ್ಲ, ಮಹಾದೇವನ ಜೊತೆ ಖುಷಿಯಾಗಿರ್ತೀನಿ ಅಂತ ಮಾತು ಕೊಡು ಅಂತ ಹೇಳಿದ ತಕ್ಷಣ ಕಾವ್ಯಗೆ ಏನು ಮಾಡಬೇಕು ಅಂತ ಗೊತ್ತಾಗ್ದೇನೆ ಕಲ್ಯಾಣಿಗೆ ಮಾತನ್ನು ಕೊಟ್ಟೇ ಬಿಡ್ತಾಳೆ. ಸೊ ಹಾಗಿದ್ರೆ ಇನ್ನು ಮುಂದೆ ಕಾವ್ಯ ಮಹಾದೇವನ ಜೊತೆ ಖುಷಿ ಖುಷಿಯಾಗಿ ಇರ್ತಾಳ ಅಂತ ನೋಡಬೇಕು. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.